ಇವರು ಜನಾನುರಾಗಿ ಶಿಕ್ಷಣದಲ್ಲಿ ಕ್ರಾಂತಿಯನ್ನೇ ಮಾಡಿದ್ದಾರೆ. ಅದುವೇ cambridge ಇನ್ಸ್ಟಿಟ್ಯೂಷನ್. ಈ ಶಿಕ್ಷಣ ಸಂಸ್ಥೆಯ ಚೇರ್ಮನ್ DK Mohan Babu ಅವರು. ಯಾಕೆ ಈ ಹೆಸರನ್ನ ಅಡಾಪ್ಟ್ ಮಾಡ್ತಾರೆ?
ಪ್ರೈವೇಟ್ ಟ್ರಸ್ಟ್ ಆಗಿ ಪ್ರಾರಂಭ ಮಾಡಿದ್ದು cambridge ಸ್ಕೂಲ್ ಅಂತ ಹೇಳಿ, ಹಾಗಾಗಿನೇ ಇದು cambridge ಅಂತ ಇಟ್ಟರು.
ದೊಡ್ಡ ಮಟ್ಟದ ಇಂಜಿನಿಯರಿಂಗ್ ಕಾಲೇಜ್ ಲೆವೆಲ್ಗೆ ತಾವು ತಗೊಂಡ್ ಬರ್ಬೇಕು ಅಂದ್ರೆ ನಿಮ್ಗೆ ಯಾವಾಗೊಂದು ಗುರಿ ಸ್ಪಷ್ಟವಾಗಿತ್ತ?
ನಾವು ನಡೆಸುವಂಥ ಇನ್ಸ್ಟಿಟ್ಯೂಷನ್ಸು ಎಕ್ಸ್ಕ್ಲೂಸಿವ್.
ಯಾಕೆ ಬರ್ಬೇಕು ವಿದ್ಯಾರ್ಥಿಗಳು ನಿಮ್ಮ ಕಾಲೇಜಿಗೆ?
ಸೆಪರೇಟ್ ಪ್ರಿನ್ಸಿಪಲ್ ಸೈಂಟಿಸ್ಟ್ನ ಅಪಾಯಿಂಟ್ಮೆಂಟ್ ಮಾಡಿ ಅದ್ರ ಬಗ್ಗೆ R&D ಮಾಡುವಂಥ ಒಂದು ಕೆಲಸವನ್ನು ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಇವತ್ತಿನ ದಿವಸ ಆಗ್ತಾ ಇದೆ.
cambridge ಕ್ಯಾಂಪಸ್ ವೀಕ್ಷಿಸಿ ಸಂಜೆ 5:30ಕ್ಕೆ.